ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ 22 ಗ್ರಾಮ ಪಂಚಾಯತಿಯ ದಿನಗೂಲಿ ನೌಕರರ ಸರಿಯಾದ ಸಮಯಕ್ಕೆ ಸಂಬಳ ನೀಡದಿರುವ ಹಿನ್ನೆಲೆಯಿಂದ ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕ್ ಪಂಚಾಯತಿಯವರಿಗೆ ಆಗಮಿಸಿ ತಾಲೂಕ್ ಪಂಚಾಯತಿ ಇಒ ಕೆಂಚಪ್ಪರವರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಿಐಟಿಯು ರಾಜ್ಯ ಸಂಘಟನೆಯ ಖಜಾಂಚಿಗಳಾದ RS Basavaraj, CITU ಸಂಘಟನೆಯ ದಾವಣಗೆರೆ ಜಿಲ್ಲಾ ಕಾರ್ಯದರ್ಶಿಗಳಾದ ಬಸವರಾಜ್, ಸಿಐಟಿಯು ಸಂಯೋಜಕರು ಹಾಗೂ ದಾವಣಗೆರೆ ಜಿಲ್ಲಾ ಸಂಚಾಲಕರಾದ ಆನಂದ್ ರಾಜ್, ಸಿಐಟಿಯು ತಾಲೂಕು ಅಧ್ಯಕ್ಷರಾದ ಮಾಂತೇಶ್, ಖಜಾಂಚಿಗಳಾದ ಮಂಜಣ್ಣ, ಕಾರ್ಯದರ್ಶಿಗಳಾದ ಕೃಷ್ಣಪ್ಪ, ಪದಾಧಿಕಾರಿಗಳಾದ ಹನುಮಂತರಾಜು, ಭರಮಣ್ಣ, ಜಯರಾಮ್, ಸಿದ್ದೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
Collector, computer operator, water man, ಜವಾನರು, ಸ್ವೀಪರ್ಗಳಿಗೆ ಇವತ್ತು ನಾವು ಅತ್ಯಂತ ಸಂಕಷ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ 15,750 ರೂಪಾಯಿ ಸ್ಯಾಲ್ರಿ ಬರ್ತಾ ಇದೆ. ಸುಮಾರು ಸ್ಯಾಲ್ರಿ ಭಾಳ ಜನರಿಗೆ, ವಾಟರ್ ಮ್ಯಾನ್, ಸ್ವೀಪರ್, ಜವಾನರಿಗೆ ಈ ಸ್ಯಾಲ್ರಿ ಸಿಗ್ತಾ ಇಲ್ಲ, ಕಡಿಮೆ ವೇತನ ಸಿಗ್ತಾ ಇದೆ. ಕನಿಷ್ಠ ವೇತನ 31,000 ಕೊಡಬೇಕು ಅಂತ ನಾವು ಜುಲೈ 23, 24 ಹೋರಾಟ ಮಾಡಿದ್ದೀವಿ. ಆದರೆ ಇಲ್ಲಿವರೆಗೂ ಸರ್ಕಾರ ಆದೇಶ ಮಾಡಿಲ್ಲ. ಅವರಿಗೆ ರಿಟೈರ್ಡ್ ಆದಮೇಲೆ ಹಣ ಇಲ್ಲ. ಪಿಂಚಣಿ 6,000 ರೂಪಾಯಿ ಪಿಂಚಣಿ ಕೊಡಬೇಕು ಅಂತ ಕೇಳಿದ್ದೀವಿ. ಅದನ್ನು ಸರ್ಕಾರ ಇಲ್ಲಿವರೆಗೂ ಮಾಡ್ತಾ ಇಲ್ಲ. ಇದು ಸರ್ಕಾರದ ಲೆವೆಲ್ಲು ಪಂಚಾಯಿತಿ ನೌಕರಿಗೆ ತೋರಿಸುವಂಥ ಕೆಟ್ಟ ಧೋರಣೆ ಅಂತೇಳಿ ನಾವು CITU ಖಂಡಿಸ್ತೀವಿ. ಮತ್ತು ಎರಡನೇದಾಗಿ ಇವತ್ತು ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳಿಗೆ ಸ್ಯಾಲ್ರಿ ನಿಂತಿದೆ, ಆಮೇಲೆ ಅನುಮೋದನೆ ಕೊಡ್ತಾ ಇಲ್ಲ. ದಾವಣಗೆರೆ ಜಿಲ್ಲಾ ಪಂಚಾಯಿತಿಯಲ್ಲಿ ಎಷ್ಟು ಸಾರಿ ನಾವು ಮನವಿ ಮಾಡಿದ್ದೀವಿ, ಹೋರಾಟ ಮಾಡಿದ್ದೀವಿ. ಓದ್ಲಾರ್ದಂಥವ್ರಿಗೆ ಅನುಮೋದನೆ ಕೊಡಬೇಕು ಅಂತ ಸರ್ಕಾರದಲ್ಲಿ ಆದೇಶ ಮಾಡಿಸಿದ್ದೀವಿ. ಇಲ್ಲಿವರೆಗೂ ಅನುಮೋದನೆ ಕೊಡ್ತಾ ಇಲ್ಲ. ಮತ್ತು ಓದ್ದರಿಗೆ ಅನುಮೋದನೆ ಕೊಡಬೇಕು ಅಂತ ಇದೆ, ಅದಕ್ಕೂ ಅದು ಕೊಡ್ತಾ ಇಲ್ಲ. 15ನೇ ಹಣಕಾಸಿನಲ್ಲಿ ಸಿಬ್ಬಂದಿಗೆ ಬಾಕಿ ನಿಂತಿರೋ ವೇತನ ಕೊಡಬೇಕು ಅಂತ ಹೇಳ್ತಾ ಇದ್ದೀವಿ, ಅದನ್ನು ವೇತನ ಕೊಡ್ತಾ ಇಲ್ಲ. ಹಂಗಾಗಿ ರಿಟೈರ್ಡ್ ಆದವರಿಗೆ ಹಣ ಕೊಡ್ತಾ ಇಲ್ಲ. ಯಾವುದೂ ಕೂಡ ಹಣ ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಸಿಗ್ತಾ ಇಲ್ಲ. ಹಂಗಾಗಿ ಇವತ್ತು PDOಗಳು, ಸೆಕ್ರೆಟ್ರು ಮೊನ್ನೆ ನವೆಂಬರ್ 4 ಬೆಂಗಳೂರಲ್ಲಿ ಹೋರಾಟ ಮಾಡಿದರು. ನಾವೆಲ್ಲರೂ ಒಂದೇ ಮನೆಯವರು, ಪಂಚ ನೌಕರರು ಅಂತಾರೆ. ಆದರೆ PDOಗಳು ಇವತ್ತು ನಮಗೆ ಸೆಕ್ರೆಟ್ರಿಗಳು ಸ್ಯಾಲ್ರಿ ಕೊಡ್ತಾ ಇಲ್ಲ. ಯಾಕೆ ಈ ಧೋರಣೆ? ನಾವು ನಿಮ್ಮ ಮನೆಯವರೇ. ಹಣ ಅನುದಾನ ಬಂದು ಒಂದೊಂದು ತಿಂಗಳಾದರೂ ಸ್ಯಾಲ್ರಿ ಕೊಡಲ್ಲ. ಇದು ಸರಿಯಾದಂಥ ಕ್ರಮ ಅಲ್ಲ. ತಕ್ಷಣಕ್ಕೆ ನಿಂತಿರುವಂಥ ಸ್ಯಾಲ್ರಿ ಕೊಡಬೇಕು, ಹಣ ಬಂದ್ಗಡಲೆ ಸ್ಯಾಲ್ರಿ ಕೊಡಬೇಕು, ಪಿಂಚಣಿ ರಿಟೈರ್ಡ್ ಆದಂಥವ್ರಿಗೆ ಹಣ ಕೊಡಬೇಕು ಅಂತೇಳಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದ್ರ ಮೂಲಕ ಇವತ್ತಿನ ಈ ಹೋರಾಟವನ್ನು ಮುಗಿಸ್ತಾ ಇದ್ದೀವಿ.
ನಿಮ್ಮ ಹೆಸರು?
RS Basavaraj, CITU state president, ಗ್ರಾಮ ಪಂಚಾಯಿತಿ ನೌಕರ ಸಂಘದ ಸ್ಟೇಟ್ ಖಜಾಂಚಿ ಇದ್ದೀನಿ.
Thank you, thank you.
ಕನಿಷ್ಠ ವೇತನ 31,000 ಕೊಡಲೇಬೇಕು. ಎಲ್ಲ ನೌಕರಿಗೂ ಪಿಂಚಣಿ 6,000 ಸಿಗಲೇಬೇಕು. ನಿಂತಿರುವ ಬಾಕಿ ವೇತನ ಕೂಡಲೇ ಕೊಡಲೇಬೇಕು.
ಇವರು ಇದು 9 ನಾನು ಪರಿಶೀಲನೆ ಮಾಡಿ ಆದಷ್ಟು ಬೇಗನೆ PDOಗೆಲ್ಲ ಲೆಟರ್ ಬರೆದು ಅವ್ರ ಕಡೆಯಿಂದ ಮಾಹಿತಿ ತಕ್ಷಣ ನಿಮ್ಮ ಏನು ನಿಮಗೆ ಕೊಟ್ಟಿರಲ್ಲ, ಅದಕ್ಕೆ ನ್ಯಾಯವಾದಿಸಿ ಕೊಡೋ ವ್ಯವಸ್ಥೆ ಮಾಡ್ಕೊಡಿ.
ಬಯೋಮೆಟ್ರಿಕ್ ರೆಡಿ ಮಾಡ್ಕೊಡ್ರಿ ಸರ್.
ಏನು ಹೇಳ್ತೀವಿ?